ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಊರಿನ ಹೆಣ್ಣು ಮಗಳಿಗೆ ಮದುವೆ ಇರೋದ್ರಿಂದ ನಾವು ರಿಸೆಪ್ಷನ್ಗೆ ಹೋಗಿದ್ವಿ. ನೋಡಿ, ಚಿನಿಮಾ ನಾನು ಯಾವ ರೀತಿ ಫೋಟೋದಲ್ಲಿ ಕಾಣ್ತಿದ್ದೀವಿ, ವಿಡಿಯೋದಲ್ಲಿ ಯಾವ ರೀತಿ ಕಾಣ್ತಿದ್ದೀವಿ, ಫೋಟೋ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದಾರೆ ನಮ್ಮ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಮೆಂಟ್. ತುಂಬ ಜನ ಬಂದಿದ್ದರು ಮದುವೆಗೆ. ನಾವು ನಮ್ಮೂರಿಂದ ಎರಡು ಬಸ್ ಹೋಗಿದ್ವಿ. ಹೋಗಿ ಒಂದು ಸುಮ್ಮನೆ ಸ್ಮಾಲ್ ಕ್ಲಿಪ್ ತಗೊಂಡಿದ್ದೀನಿ, ಅದಕ್ಕೆ ಇದನ್ನು ಆ್ಯಡ್ ಮಾಡ್ತಿದ್ದೀನಿ.
ಈಗ ಎಲ್ಲರೂ ಫೋಟೋ ತಗೊಳಕ್ಕೆ ಹೋಗ್ತಿದ್ದೀವಿ. ಕೆಲವರು ಫೋಟೋ ತಗೊಂಡಿದ್ದಾಯಿತು, ಊಟಕ್ಕೆ ಹೋಗ್ತಿದ್ದಾರೆ. ನಾವು ಫೋಟೋ ಕ್ಲಿಪ್ ತಗೊಳಕ್ಕೆ ಹೋಗ್ತಿದ್ದೀವಿ. ನಿಮಗೆ ಯಾವ ರೀತಿ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ಫೋಟೋಕ್ಕೆ ಹೋಗ್ತಾ ಇದ್ದೀವಿ ನಾವು. ಇವರೆಲ್ಲ ನಮ್ಮೂರವರು, ಅಮ್ಮ, ತಂಗಿ, ತಂಗಿ ಮಕ್ಕಳು, ನಾನು, ನಮ್ಮ ಮಗಳು ಎಲ್ಲರೂ ಹೋಗಿದ್ವಿ.
ಈಗ ಒಬ್ಬೊಬ್ಬರೇ ಹೋಗಿ ಫೋಟೋ ಕ್ಲಿಪ್ ತಗೊತಾ ಇದ್ದೀವಿ. ತುಂಬಾ ಚೆನ್ನಾಗಿ ಡೆಕೋರೇಷನ್, ಸ್ಮಾಲ್ ಡೆಕೋರೇಷನ್ ಆದರೂ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಇವರೆಲ್ಲ ಈ ಕ್ಲಿಪ್ಪಲ್ಲಿ ಇರೋರೆಲ್ಲ ನಮ್ಮೂರಿನ ಮೆಂಬರ್ಸ್ ಆಗಿದ್ದರು. ನೋಡಿ, ಎಲ್ಲ ಕುತ್ಕೊಂಡಿದ್ದಾರೆ. ಕೆಲವರು ರಿಲೇಷನ್ಸ್ ಎಲ್ಲ ಬಂದು ಹಾಲಲ್ಲಿ, ರಿಸೆಪ್ಷನ್ ಹಾಲಲ್ಲಿ ಕುತ್ಕೊಂಡಿದ್ದಾರೆ ಎಲ್ಲರೂ. ಕೆಲವರು ಊಟ ಮಾಡ್ಕೊಂಡು ಬರ್ತಿದ್ದಾರೆ, ಕೆಲವರು ಕುತ್ಕೊಂಡು ಮಾತಾಡ್ತಿದ್ದಾರೆ. ನಾವು ನೋಡಿ ಈಗ ಫೋಟೋ ಕ್ಲಿಪ್ಗೆ ಹೋಗ್ತಿದ್ದೀವಿ. ನೋಡಿ, ಇವರು ನಮ್ಮ ತಂಗಿ ಮಗಳು, ಇದು ಚಿನಿಮ. ನೋಡಿ, ಕಂಪ್ನಿ ಹುಡುಗರು ಎಲ್ಲ ಕೇಕ್ ಕಟ್ ಮಾಡಿಸ್ತಿದ್ದಾರೆ. ಎಲ್ಲ ಹುಡುಗರೇ ನೋಡಿ, ತುಂಬ ಜನ ಇದ್ದಾರೆ. ಕೇಕ್ ಕಟಿಂಗ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಡೆಕೋರೇಷನ್. ನೋಡಿ, ಸ್ಮಾಲ್ ಡೆಕೋರೇಷನ್ ಆದರೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅದಕ್ಕೆ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕ್ಲಿಪ್ ಯಾವ ರೀತಿ ಇದೆ ನೋಡಿ, ಹೂವಿನ ಮುಚ್ಚು. ತುಂಬಾ ರಶ್ ಇತ್ತು, ಸ್ವಲ್ಪ ಸ್ವಲ್ಪ ಜನನೇ ಮೂವ್ ಮಾಡೋಕ್ಕೆ ಬಿಡ್ತಿದ್ರು. ತುಂಬಾ ರಶ್ ಇದೆ, ಆದರೂ ಸ್ವಲ್ಪ ಸ್ವಲ್ಪ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇವರೇ ಹೆಣ್ಣು ಗಂಡು. ರಿಸೆಪ್ಷನಲ್ಲಿ ಕಾಣ್ತಿದೆಯಲ್ವ ನೋಡಿ, ಇವರು ತುಂಬ ಜನನೇ ಬಂದಿದ್ದರು. ರಿಲೇಷನ್ಸ್ ಎಲ್ಲ ರಿಸೆಪ್ಷನಲ್ಲಿ ಕೂತ್ಕೊಂಡಿದ್ದಾರೆ. ನೋಡಿ, ಇದು ಒಂದು ಫುಲ್ ಫೋಟೋ.
ಯಾವ ರೀತಿ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಮದ್ವೆ ಊಟ ನೋಡಿ, ಚೆನ್ನಾಗೈತಲ್ಲ ಬಂಗಾರಿ? ಪಾಪ ಚೆನ್ನಾಗೈತಪ್ಪ. ತಗೋ ತಗೋ. ಕಲಿಸ್ಬಾರ್ದು ಒಂದ್ ಸ್ವಲ್ಪ.
ಈಗ ನಾವು ಬಸ್ಗೆ ಬಂದಿದ್ದೀವಿ. ಬಸ್ಸಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಈಗ ಫೋಟೋದು ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪು. ಫೋಟೋ ಇದೆಲ್ಲ ಸ್ಮಾಲ್ ಫೋಟೋಸ್ ಕ್ಲಿಪ್ ತಗೊಂಡಿದ್ದೆ ನಾನು. ಚಿನಿಮಾ ನೋಡಿ ಹೇಗಿದೆ ಫೋಟೋ ಕ್ಲಿಪ್ ಇದೆಲ್ಲ, ಅದರಲ್ಲಿ ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪನ್ನು. ನಿಮಗೆ ಯಾವ ರೀತಿ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ.